ನಾನು ನಿಮ್ಮ ಮಾಸ್ಟರ್ ವೀರು ಅಕಾಡೆಮಿಯಿಂದ ನಿಮಗೆ ಇವತ್ತು ಒಂದು ಗುಡ್ ನ್ಯೂಸನ್ನು ತೊಗೊಂಬಂದಿದ್ದೀನಿ. ಎಲ್ಲರೂ ಕೆಸೆಟ್ ಪಾಸಾದಂಥ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸಾಧ್ಯ ಆದಷ್ಟು ಎಲ್ಲ ಈ ವಿಡಿಯೋನ ಕಂಪ್ಲೀಟಾಗಿ ಒಂದು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ವಿಡಿಯೋದ ನಂತರ ನಿಮಗೆ ಏನು ಅನಿಸುತ್ತೆ, ಆ ಅನಿಸಿಕೆ ಬಗ್ಗೆ ನನ್ನ ಚಾನಲನ್ನು ಪ್ರೋತ್ಸಾಹದ ಜೊತೆಗೆ ನನ್ನ ಚಾನಲ್ಗೆ ನೀವು ಚಂದಾದಾರ ಆಗೋದ್ರ ಜೊತೆಗೆ ಸಾಧ್ಯ ಆದಷ್ಟು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇವತ್ತು ನಿಮಗೆ ಮಾಡ್ತಿರೋಂಥ ವಿಡಿಯೋ ಎಲ್ಲ ಎಲ್ಲ ವಿಷಯಕ್ಕೂ ಸಂಬಂಧಪಟ್ಟಂಗಿದೆ. ಸಾಧ್ಯ ಆದಷ್ಟು ನನ್ನ ಈ ಒಂದು ವಿಡಿಯೋನ ನೀವು ನೋಡಿ. ಇವಾಗ ಈ ಒಂದು ವಿಡಿಯೋಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ಇವಾಗ ನಿಮಗೆ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕನ್ನೋ ಆಸೆ ಇರುತ್ತೆ, ಯೂನಿವರ್ಸಿಟಿಗೆ ಸೇರ್ಬೇಕನ್ನೋ ಆಸೆ ಇರುತ್ತೆ. ಆ ಒಂದು ಆಸೆಗೆ ಇವತ್ತು ನಿಮಗೊಂದು ಹೊಸ ರೀತಿಯ ನೋಟಿಫಿಕೇಷನ್ ಆಗಿದೆ. ಅದು ರಾಯಚೂರು ಯೂನಿವರ್ಸಿಟಿಯಿಂದ. ಯಾರು ಅಧ್ಯಾಪಕರು ಆಗಬೇಕಂತಿದ್ರಲ್ಲ, ಆ ಅಧ್ಯಾಪಕರಿಗೆ, ಅಂದರೆ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಬೇಕನ್ನೋರಿಗೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ನೆನಪಿರಲಿ. ನೋಡಿ, ಫಸ್ಟ್ ಇಲ್ಲಿ KE ಪ್ರಾಧಿಕಾರದಿಂದ ಇವತ್ತು ಒಂದು ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ. ಯಾಕೆಂದರೆ ಈ ಒಂದು ನೋಟಿಫಿಕೇಷನ್ ಆಗಿರೋದು ರಾಯಚೂರು ಯೂನಿವರ್ಸಿಟಿಯಿಂದ. ಎಲ್ಲ ಅಂದರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂಗೆ ಒಂದು 18 ಸೀಟನ್ನು ಎಲ್ಲ ಸಬ್ಜೆಕ್ಟಲ್ಲಿ ಕಾಲ್ ಮಾಡಿದ್ದಾರೆ. ಸಾಧ್ಯ ಆದಷ್ಟು ಯಾರು ಯಾವ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗಿದಾವೋ ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಅಲ್ಲಿ ಕೆಟಗರಿ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಏನೇನು ಎಲಿಜಿಬಿಲಿಟಿ ಬೇಕನ್ನೋದನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಇದು 31/7/2024ರ ಹೊರಡಿಸಿರುವಂಥ ಒಂದು ನೋಟಿಫಿಕೇಷನ್, ನೆನಪಿರಲಿ. ಇಲ್ಲೇ ವಿಷಯವಾರು ಸೀಟು ಹಂಚಿಕೆಗಳನ್ನ ನೋಡ್ತೀರಿ. ಸಾಧ್ಯ ಆದಷ್ಟು ಇಷ್ಟು ವಿಷಯದಲ್ಲಿ ಒಂದು ಕರೆಯಲಾಗೈತಿ. ಯಾಕಂದರೆ chemistry, economics, English, history, political ಸೈನ್ಸ್ನೂ ಇದೆ. ಸಂಬಂಧಪಟ್ಟಂಗೆ MS social ವರ್ಕ್ನೂ ಇದೆ. ನೋಡಿ, ಇಲ್ಲಿ ಸೋಷಿಯಲ್ ವರ್ಕ್ ಇರಲ್ಲ ಅಂತಾರೆ, ಸೋಷಿಯಲ್ ವರ್ಕ್ ಇದೆ, ಸೋಷಿಯಾಲಜಿನೂ ಇದೆ. ಎಲ್ಲ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ, ಅಂದರೆ ಒಂದು 9 ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಗೆ ಇದೆ. ಮತ್ತು ಸೈನ್ಸ್ಗೂ ಸಂಬಂಧಪಟ್ಟಂಗೆ ಸ್ಪೆಷಲಾಗಿ ಒಂದು 6 ಹುದ್ದೆಗಳನ್ನು ಕರೆದಿದ್ದಾರೆ. ಅವರು ನೋಟಿಫಿಕೇಷನಲ್ಲಿ ಹಾಕಿರ್ತೀನಿ, ನೋಡ್ತೀರಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಏನನ್ನು ಅರ್ಜಿಯನ್ನು ಸಲ್ಲಿಸಬೇಕು, ಯಾವಾಗ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗಿದೆ ಅನ್ನೋ ಸಹಿತ ಸಂಬಂಧಪಟ್ಟಂಗೆ ಎಲ್ಲ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಯಾವಾಗ ಇದನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂತಿಮ ದಿನ ಅನ್ನೋದನ್ನು, ಅಂದರೆ 5ನೇ ತಾರೀಕು 8ನೇ ತಿಂಗಳಲ್ಲಿ 2024ರಂದು ಪೋರ್ಟಲ್ ಸ್ಟಾರ್ಟ್ ಆಗುತ್ತೆ. ಅರ್ಜಿ ಹಾಕ್ರಿ. ಕೊನೆಯ ದಿನಾಂಕ 25 ಇರುತ್ತೆ. ಅಮೌಂಟ್ ಶುಲ್ಕ ತುಂಬಕ್ಕೆ ನಿಮಗೆ 27/8 ಸಂಬಂಧ 2024ರವರೆಗೆ ಇರುತ್ತೆ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು 2/10/2024, ನೋಡಿರಿ, ಎರಡನೇ ಅಂದರೆ 10ನೇ ತಿಂಗಳದಾಗ ಎಕ್ಸಾಮ್ ನಡೆಸ್ತಾರೆ 2ನೇ ತಾರೀಕಿಗೆ, ನೆನಪಿರಲಿ.
ಈ ಸಂಬಂಧಪಟ್ಟಂಗೆ ನಿಮಗೆ ಶುಲ್ಕ ಇರುತ್ತೆ. ಆ ಶುಲ್ಕವನ್ನು ಕಂಪ್ಲೀಟಾಗಿ 2000 ರೂಪಾಯಿ ಇರುತ್ತೆ GMಗೆ, ಮತ್ತು 3B ಎಲ್ಲ 3A ಇವಕ್ಕೆಲ್ಲ ಸಂಬಂಧಪಟ್ಟಂಗೆ, OBCಗೆಲ್ಲ ಸಂಬಂಧಪಟ್ಟಂಗೆ 2000 ರೂಪಾಯಿ ಇರುತ್ತೆ. SC STಗೆ ಸ್ಪೆಷಲಾಗಿ ಮತ್ತು ಸೈನಿಕರಿಗೆ ಮತ್ತು ಅಂಗವಿಕಲಚೇತನರಿಗೆ ಒಂದೊಂದು ಸಾವಿರ ರೂಪಾಯಿ ಇರುತ್ತೆ. ಸಾಧ್ಯ ಆದಷ್ಟು ಎಲ್ಲರೂ ಈ ಮೊತ್ತವನ್ನು ಪೇ ಮಾಡಿ ದೃಢೀಕರಿಸ್ಕೊಂಡ ನಂತರ ಈ ಒಂದು ಆಯ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡ್ಕೊತಾರೆ. ಅದರಲ್ಲಿ ಯಾರು ರ್ಯಾಂಕ್ ಬರ್ತಾರೋ ಅವರಿಗೆ ಒಂದು ನೆಕ್ಸ್ಟು ಒಂದು ಸಂಬಂಧಪಟ್ಟ ವಿದ್ಯಾರ್ಥಿಗಳನ್ನು ಮೆರಿಟ್ ಆಧಾರದ ಮೇಲೆ ಒಂದು ನೇಮಕಾತಿಯನ್ನು ಮಾಡ್ಕೊತಾರೆ. ಸಾಧ್ಯ ಆದಷ್ಟು ಎಲ್ಲರೂ ಈ ಒಂದು ಅಪ್ಲಿಕೇಶನ್ ಹಾಕೋದ್ರ ಜೊತೆಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಬೆಂಗಳೂರು, ಧಾರವಾಡ, ಕಲಬುರಗಿ ಎಲ್ಲ ಕೇಂದ್ರಗಳಲ್ಲಿ, ಈ ಒಂದು ಮೂರ್ನಾಲ್ಕು ಕೇಂದ್ರಗಳಲ್ಲಿ ಒಂದು ಪರೀಕ್ಷೆ ನಡೆಸುವಂಥ ಒಂದು ವಿಶಿಷ್ಟವಾದಂಥ ಒಂದು KE board ಅಂದ್ಕೊಂಡಿದೆ. ಹಾಗಾಗಿ ನೀವು ಯಾವ ಒಂದು ಕೇಂದ್ರವನ್ನು ಚೂಸ್ ಮಾಡ್ತೀರೋ ಚೂಸ್ ಮಾಡಿಕೊಂಡು ಅಪ್ಲಿಕೇಶನ್ನ ಹಾಕಿರಿ. ಸಾಧ್ಯ ಆದಷ್ಟು ಎಲ್ಲರೂ ಫುಲ್ಫಿಲ್ ಮಾಡಿ. ಯಾಕಂದರೆ ಸಂಬಂಧಪಟ್ಟಂಗೆ ನೀವೆಲ್ಲವನ್ನು ಓದ್ಕೋಬೇಕಾಗತ್ತೆ. ಯಾಕಂದರೆ ಎಕ್ಸಾಮ್ ಇರೋದ್ರಿಂದ ಫಸ್ಟ್ ಪೇಪರ್ ಅಂತ ಇರುತ್ತೆ, ಜನರಲ್ ಪೇಪರ್. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು 50 ಮಾರ್ಕ್ಸ್ ಇರುತ್ತೆ. 50 ತನಕ 100 ಮಾರ್ಕ್ಸ್ ಇದೆ, 100 ಮಾರ್ಕ್ಸ್ ಇದೆ. ಇಲ್ಲಿ ಮತ್ತು ಸ್ಪೆಸಿಫಿಕ್ ಪೇಪರ್, ನಿಮ್ದು ಏನು ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ 100 ಮಾರ್ಕ್ಸ್ ಇರುತ್ತೆ. ಅಂದರೆ ಟೋಟಲ್ 200 ಮಾರ್ಕ್ಸಿಂದ ಒಂದು ಎಕ್ಸಾಮನ್ನು KE ಪ್ರಾಧಿಕಾರ ನಡೆಸ್ಬೇಕಂತ ಮಾಡಿದೆ. ಈ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಬಹು ಆಯ್ಕೆ ಮಾದರಿಯಲ್ಲಿ ಪರೀಕ್ಷೆಗಳಿರ್ತಾವೆ. ಸಂಬಂಧಪಟ್ಟಂಗೆ ವಿವರವಾಗಿ ವೇಳಾಪಟ್ಟಿಯನ್ನು ಈ ಒಂದು ವೆಬ್ಸೈಟ್ನಲ್ಲಿ ಅವರು ಪ್ರಕಟಿಸ್ತಾರೆ, ಯಾವ ಸಬ್ಜೆಕ್ಟ್ಗೆ ಅನ್ನೋದನ್ನು. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ನೆಗೆಟಿವ್ ಮಾರ್ಕ್ಸ್ನೂ ಇದೆ, ಋಣಾತ್ಮಕ ಮೌಲ್ಯಮಾಪನ ಮಾಡ್ತಾರೆ. ನೀವು ಸಾಧ್ಯ ಆದಷ್ಟು ಋಣಾತ್ಮಕ ಮೌಲ್ಯಮಾಪನದ ಒಂದು ಅರಿವಿರಬೇಕು. ಯಾಕಂದರೆ ಎಕ್ಸಾಮ್, ಸ್ಪರ್ಧಾತ್ಮಕ ಎಕ್ಸಾಮ್ ಅಂದರೆ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿರುತ್ತೆ. ಬಟ್ ಇಲ್ಲಿ ವಿಶೇಷವಾಗಿ ನಡೆಸ್ತಾರೆ. ನಿಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಎಲ್ಲ ನೋಟಿಫಿಕೇಷನ್ ಇಂಗ್ಲೀಷಲ್ಲಿರೋದು ಮತ್ತು ಕನ್ನಡದಲ್ಲಿರೋದು ಎರಡೂ ಹಾಕಿರ್ತೀನಿ. ಸಾಧ್ಯ ಆದಷ್ಟು ಡೌನ್ಲೋಡ್ ಮಾಡಿಕೊಂಡು ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಕಮೆಂಟ್ಸ್ ಇದ್ದರೆ ಮಕ್ಕಳ ಮುಂದಿನ ಒಂದು ವಿಡಿಯೋದಲ್ಲಿ ನಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಹೆಂಗಾಗತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಈ ಸೆಷನ್ನಲ್ಲಿ ನೀವು ಈ ರೀತಿ ಇರುತ್ತೆ ಅನ್ನೋದನ್ನು ನೆನಪಿಟ್ಟುಕೊಳ್ರಿ. ಮುಂದಿನ ಸೆಷನ್ನಲ್ಲಿ ನಾನು ಸಾಧ್ಯ ಆದಷ್ಟು ಯಾವ ರೀತಿ ಒಂದು ಮೌಲ್ಯಮಾಪನ ಆಗುತ್ತೆ ಅನ್ನೋದನ್ನು ನಿಮಗೆ ಮುಂದೊಂದು ವಿಡಿಯೋದಲ್ಲಿ ನಾನು ಕೇಳಿ ಹೇಳ್ಕೊಡ್ತೀನಿ. ಓಕೆ, ಬೆಸ್ಟ್ ಇಲ್ಲಿ KE ಪ್ರಾಧಿಕಾರ ನಡೆಸುತ್ತೆ. ಕಂಪ್ಲೀಟ್ ಈ ಎಕ್ಸಾಮನ್ನು ಮೆರಿಟನ್ನು ಮಾಡಿ ಕೊಡುವ ಸರ್ಕಾರ ಕೊಡುವವರೆಗೂ KE board authority ಇರುತ್ತೆ. ಹಾಗಾಗಿ KE ಬೋರ್ಡ್ನವರೇ ಮಾಡೋದು. ಇದು ರಾಯಚೂರು ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗಿದೆ. ಸಾಧ್ಯ ಆದಷ್ಟು ನೀವು ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಹೋಗಬೇಕಾದ್ರೆ ಈ ಒಂದು ನೋಟಿಫಿಕೇಷನನ್ನು ನೀವು ನೋಡಿಕೊಂಡು ಸರಿಯಾಗಿ ಅಪ್ಲಿಕೇಶನ್ ಹಾಕಿ ನೀವು ಒಂದು ಮುಂದುವರಿಯೋದು ಚೆನ್ನಾಗಿರುತ್ತೆ. ಸಾಧ್ಯ ಆದಷ್ಟು ನೀವು ಇದಕ್ಕೊಂದು ಲೈಕ್ ಕೊಡಿ ಚೆನ್ನಾಗಿ ಅನಿಸಿದರೆ, ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಒಂದು ನನ್ನ ಮುಂದಿನ ಯಾವುದೇ ನೋಟಿಫಿಕೇಷನ್ ಇರ್ಬೋದು, ಯಾವುದೇ ಒಂದು ಹೊಸ ವಿಡಿಯೋ ಇರ್ಬೋದು, ಅಥವಾ ಯಾವುದೇ ಒಂದು ಹೊಸ ರೀತಿಯ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ನಾನು ನಿಮಗೆ ವಿಡಿಯೋಗಳನ್ನು ಕೊಡ್ತಾ ಹೋಗ್ತೀನಿ. ಕೊಡಬೇಕಾದ್ರೆ ನೀವು ನನ್ನ ಒಂದು ಚಾನಲನ್ನು ನಿಮಗೆ ನಾನು ಮಾಡಿರೋ ಮುಂದ್ಗಡೆನೇ ಬರಬೇಕು, ಯೂಟ್ಯೂಬಲ್ಲಿ ಕಾಣಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕಾಗತ್ತೆ, ಚಂದಾದಾರ ಆಗಬೇಕಾಗತ್ತೆ. ಚಂದಾದಾರ ಆದಾಗ ನಿಮಗೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋನು ಮೇಲ್ಗಡೆ ಬರುತ್ತೆ, ನೀವು ನೋಡೋಕೆ ಈಸಿ ಆಗುತ್ತೆ. ಸಾಧ್ಯ ಆದಷ್ಟು ನಿಮಗಿದೊಂದು ಅನುಕೂಲ ಆಗುತ್ತೆ ನನ್ನ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ. ಇಷ್ಟು ಹೇಳ್ತಿದ್ದೀನಿ. ಮುಂದೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಿಮ್ಗೆ ಕೊಡ್ತೀನಿ. ಎಲ್ಲರಿಗೂ ವಂದನೆಗಳು.